ಪ್ರತಿ ವರ್ಷವೂ ಕೂಡ ಕೇರಳದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳನ್ನೇನಾದರೂ ನಡೆಸಬೇಕು ಅಂತ ಅಂದ್ರೆ ಅಲ್ಲಿ ಆನೆಗಳನ್ನ ಬಳಸುವಂಥದ್ದು ಬಹಳ ಸರ್ವೇ ಸಾಮಾನ್ಯ. ಅಂದ್ರೆ ಈ ಆನೆಗಳ ಮೇಲೆ ದೇವರನ್ನ ಕೂರಿಸಿ ಮೆರವಣಿಗೆಯನ್ನ ಮಾಡ್ತಾರೆ. ನಮ್ಮ ಕರ್ನಾಟಕದಲ್ಲಿ ಯಾವ ರೀತಿ ಪಲ್ಲಕ್ಕಿ ಮೆರವಣಿಗೆ ಮತ್ತು ಬೇರೆ ಬೇರೆ ದೇವರುಗಳ ಉತ್ಸವವನ್ನ ಮಾಡ್ತೀವಿ, ಆ ರೀತಿ ಅಲ್ಲಿ ದೇವರ ಉತ್ಸವ ನಡಿಬೇಕು ಅನ್ನೋ ಹಾಗಿದ್ರೆ ಕಂಪಲ್ಸರಿ ಆನೆಗಳು ಬೇಕೇ ಬೇಕು ಅನ್ನೋ ತರ ರೂಢಿಯಲ್ಲಿ ಇಟ್ಕೊಂಡಿದ್ದಾರೆ. ಆದ್ರೆ ಇದೀಗ ಇದೆ ಅವ್ರಿಗೆ ಒಂದ್ ರೀತಿ ಮುಳುವಾದಂತೆ ಕಾಣ್ತಾ ಇದೆ. ಹೌದು, ಕೇರಳದ arattupuzha ಉತ್ಸವದ ವೇಳೆ ಎರಡು ಆನೆಗಳ ನಡುವೆ ಕಾಳಗ ಶುರುವಾಗಿದ್ದು ಕಾಲ್ತುಳಿತದಿಂದ ಹಲವಾರು ಜನ ಗಾಯಗೊಂಡಿರುವ ಘಟನೆ ನಡೆದಿದೆ. ಉತ್ಸವಗಳಲ್ಲಿ ದೇವರನ್ನ ಆನೆಯ ಮೇಲೆ ಕೂರಿಸಿ ಮೆರವಣಿಗೆ ಮಾಡೋದು ಸಂಪ್ರದಾಯ ಆಗಿದೆ ಕೇರಳ ಜನರಿಗೆ. ಆದ್ರೆ ಆನೆಗಳು ಮೆರವಣಿಗೆಯಲ್ಲಿ ಭಾಗಿಯಾಗ್ತವೆ. ಈ ಆನೆಗಳ ನೋಡೋದಕ್ಕೆ ಅಂತಾನೆ ಸಾಕಷ್ಟು ಜನ ಭಕ್ತರು ಅಲ್ಲಿ ನೆರೆದಿರ್ತಾರೆ. ಇದೀಗ ಆ ಭಕ್ತರು ಸಂಕಷ್ಟಕ್ಕೆ ಈಡಾಗಿದ್ದಾರೆ ಈ ಒಂದು ಆನೆಗಳ ಕಾಳಗದಿಂದ. ಈ ಎರಡು ಆನೆಗಳ ನಡುವೆ ಕಾಳಗ ಏರ್ಪಟ್ಟಿರುವ ಕಾರಣದಿಂದಾಗಿ ಅಲ್ಲಿ ಕಾಲ್ತುಳಿತ ಉಂಟಾಗಿ ಸಾಕಷ್ಟು ಜನ ಗಾಯಗೊಂಡಿದ್ದಾರೆ ಅನ್ನೋದು ಗೊತ್ತಾಗಿದೆ.